ಮನ್ ರೇಗಾ ಹೆಸರು ಬದಲಾವಣೆ ವಿಚಾರ ಜೋರಾಗಿ ಚರ್ಚೆ ಆಗ್ತಾ ಇತ್ತು. ಇದರ ನಡುವೆ ಇದನ್ನ ವಿರೋಧಿಸಿ ಪ್ರತಿಭಟನೆಯನ್ನ Freedom Park ನಲ್ಲಿ ಕಾಂಗ್ರೆಸ್ ನಡೆಸ್ತಾ ಇರುವಂತದ್ದು. ಮನ್ರೇಗಾ ಹೆಸರು ಬದಲಾವಣೆ ವಿರೋಧಿಸಿ ಪ್ರತಿಭಟನೆ, Bengaluru ಇನ Freedom Park ನಲ್ಲಿ ಕಾಂಗ್ರೆಸ್ Protest. ಪ್ರತಿಭಟನಾ ವೇದಿಕೆಯಲ್ಲಿ ಕಾಂಗ್ರೆಸ್ ನಾಯಕರು ಭಾಗಿಯಾಗಿದ್ದಾರೆ. ಪ್ರತಿಭಟನೆಯಲ್ಲಿ ಸಿಎಂ, ಡಿಸಿಎಂ surjewala ಕೂಡ ಭಾಗಿಯಾಗಿ ಈ ಒಂದು Protest ನಲ್ಲಿ ಇವಾಗ ಭಾಗಿಯಾಗಿದ್ದಾರೆ. ಈ ಎಲ್ಲ ಕಾಂಗ್ರೆಸ್ ನಾಯಕರು ಕೂಡ ಈ ಒಂದು Protest ನಲ್ಲಿ ಭಾಗಿಯಾಗಿರುವಂತದ್ದು. ಮನ್ರೇಗಾ ಹೆಸರು ಬದಲಾವಣೆ ವಿಚಾರವಾಗಿ ತುಂಬಾ ಜೋರಾಗಿ ರಾಜ್ಯದಲ್ಲಿ ಚರ್ಚೆ ನಡೀತಾ ಇದೆ. ಇದರ ಮಧ್ಯೆ ಈ ವಿಷಯವನ್ನ ವಿರೋಧಿಸಿ, ಬದಲಾವಣೆಯ ವಿರೋಧಿಸಿ ಈಗ Bengaluru ಇನ Freedom Park ನಲ್ಲಿ ಕಾಂಗ್ರೆಸ್ ವತಿಯಿಂದ Protest ಅನ್ನ ನಡೆಸಲಾಗ್ತಾ ಇದೆ. ಈ ಒಂದು ಪ್ರತಿಭಟನಾ ವೇದಿಕೆಯಲ್ಲಿ ಕಾಂಗ್ರೆಸ್ನ ನಾಯಕರು ಭಾಗಿಯಾಗಿರುವಂತದ್ದು. ಈ ಒಂದು ಪ್ರತಿಭಟನೆ ಏನು ನಡೀತಾ ಇದೆ, ಇದರಲ್ಲಿ ಸಿಎಂ, ಡಿಸಿಎಂ surjewala ಕೂಡ ಭಾಗಿಯಾಗಿದ್ದಾರೆ. ಈ ಒಂದು ಮನರೇಗಾ ಹೆಸರು ಬದಲಾವಣೆ ವಿರೋಧಿಸಿ ಕಾಂಗ್ರೆಸ್ ಈ ರೀತಿಯಾಗಿ ಹೋರಾಟವನ್ನ ನಡೆಸ್ತಾ ಇರುವಂತದ್ದು.
ರಾಷ್ಟ್ರದಲ್ಲಿ
ಬಗ್ಗೆ ವಿಚಾರ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಇವತ್ತು ಗ್ರಾಮ ಪಂಚಾಯಿತಿಯನ್ನ ದುರ್ಬಲಗೊಳಿಸೋದು ಒಂದೇ.
ತೀವ್ರವಾದ ಪ್ರತಿಭಟನೆಯ ಅಂಗವಾಗಿ ಇವತ್ತು Freedom Park ನಿಂದ ಹಿಡಿದು ರಾಜಭವನದವರೆಗೂ ಸಹ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ವಿಚಾರದಲ್ಲಿ ಕೆಲವು ವಿಚಾರಗಳನ್ನು ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. 2005ನೇ ಇಸ್ವಿಯಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಮತ್ತು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ ಸೋನಿಯಾ ಗಾಂಧಿ ಅವರು ಇಡೀ ರಾಷ್ಟ್ರದಲ್ಲೇ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದ ಒಂದು ರೀತಿಯ
ಕಾಂಗ್ರೆಸ್ ಹೋರಾಟವನ್ನ ನಡೆಸ್ತಾ ಇದೆ. ಈ ಒಂದು ಪ್ರತಿಭಟನಾ ಸ್ಥಳದಲ್ಲಿ ಡಿಸಿಎಂ DKShivakumar ಅವರ ಪರ ಘೋಷಣೆ ಕೂಗ್ಲಾಗ್ತಾ ಇದೆ. ಅಲ್ಲಿ ಕುಳಿತಿದ್ದಂತ ಕೆಲವೊಂದಿಷ್ಟು ಕಾರ್ಯಕರ್ತರು ಪದೇ ಪದೇ ಡಿಕೆ ಡಿಕೆ ಎಂದು ಘೋಷಣೆಯನ್ನ ಕೂಗಿದ್ದಾರೆ. ಈ ವೇಳೆ DKShivakumar ಕೆಪಿಸಿಸಿ ಅಧ್ಯಕ್ಷ DCM DKShivakumar ಅವರು ಸುಮ್ನೆ ಇರಿ ಅಂತ ಹೇಳಿ ಹೇಳಿದ್ದಾರೆ. ಈ ರೀತಿಯಾಗಿ Freedom Park ನಲ್ಲಿ ನಡೀತಾ ಇರುವಂತ ಈ ಒಂದು ಪ್ರತಿಭಟನೆಯ ಬಗ್ಗೆ CM Siddaramaiah ಹಾಗೂ surjewala ಅವರು ಏನ್ ಹೇಳಿದ್ದಾರೆ ನೋಡ್ಕೊಂಡ್ ಬರೋಣ ಬನ್ನಿ.
है। खड़गे जी और राहुल जी के नेतृत्व में इस देश के करोड़ों मजदूरों के अधिकारों की लड़ाई है।
ಇವತ್ತು ಈ ಒಂದು ಸಂಘರ್ಷ ಇಡೀ ದೇಶದಲ್ಲಿ ಮಾನ್ಯ ಖರ್ಗೆಜಿಯವರ ಹಾಗೂ ರಾಹುಲ್ ಗಾಂಧೀಜಿಯವರ ನೇತೃತ್ವದಲ್ಲಿ ದೇಶದ ಕೋಟ್ಯಾನುಗಂಟ್ಲೆ ಏನು ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ, ಅವರ ಪರವಾಗಿ ಧ್ವನಿ ಎತ್ತುವಂತ ಸಂಘರ್ಷ.
बीजेपी और मोदी सरकार ने इस देश के 11 करोड़ मजदूरों के पेट पर लात मारी है।
ಬಿಜೆಪಿಯ ಮೋದಿ ಸರ್ಕಾರ ಈ ದೇಶದ 11 ಕೋಟಿ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡ್ತಾ ಇರುವಂತವರ ಹೊಟ್ಟೆಯ ಮೇಲೆ ಒದೆಯುವಂತ ಕೆಲಸ ಮಾಡಿದೆ.
असल में यह संख्या 55 करोड़ है, क्योंकि हर मजदूर के घर में 4 सदस्य तो हैं ही।
ಇದರಲ್ಲಿ ನಾವು 11 ಕೋಟಿ ಅಂತ ಹೇಳ್ತಾ ಇದ್ದೇವೆ, ಆದರೆ ಆ ಕೆಲಸವನ್ನ ಮಾಡ್ತಾ ಇರುವಂತ ಸದಸ್ಯನ ಮನೆಯಲ್ಲಿ 7 ಜನನ್ನ ಹಿಡಿದ್ರೂ ಕೂಡ ಸುಮಾರು 25 ಕೋಟಿ ಜನಸಂಖ್ಯೆ ಈ ಒಂದು ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿಯ ಕೆಲಸದ ಮೇಲೆ ನಿರ್ಭರವಾಗಿದೆ.
बीजेपी और मोदी सरकार इस देश के गरीबों, मजदूरों, आदिवासियों, दलितों और पिछड़ों से रोजगार का अधिकार छीन रही है।
ಬಿಜೆಪಿಯ ಮೋದಿ ಸರ್ಕಾರ ಈ ದೇಶದ ಬಡವರ, ಆದಿವಾಸಿಗಳ, ದಲಿತರ, ಯುವಕರ, ಮಹಿಳೆಯರ, ಹಿಂದುಳಿದವರ ಕೆಲಸವನ್ನ ಕಸಿದುಕೊಳ್ಳುವ ಕೆಲಸ ಮಾಡ್ತಾ ಇದೆ.
बीजेपी और मोदी सरकार मिलकर इस देश के गरीबों की रोजी रोटी की गारंटी छीन रहे हैं।
ಬಿಜೆಪಿ ಮತ್ತು ಮೋದಿ ಸರ್ಕಾರವು ಈ ದೇಶದ ಬಡವರ ಗ್ಯಾರಂಟಿಯಾದಂತ ರೊಟ್ಟಿ ಅಂದ್ರೆ ಉದ್ಯೋಗ ಖಾತ್ರಿಯ ಹಕ್ಕನ್ನ ಕೂಡ ಕಸಿದುಕೊಳ್ತಾ ಇದೆ.
डॉक्टर मनमोहन सिंह और श्रीमती सोनिया गांधी जी ने, कांग्रेस पार्टी ने इस देश के गरीबों को, इस देश के मजदूरों को, इस देश के एससी, एसटी, ओबीसी को रोजगार की गारंटी महात्मा गांधी नरेगा कानून के माध्यम से दी थी।
ಸೋನಿಯಾ ಗಾಂಧೀಜಿಯವರು ಮತ್ತು ಆಗಿನ ಪ್ರಧಾನಮಂತ್ರಿಗಳಾದಂತ ಮನಮೋಹನ್ ಸಿಂಗ್ ಜಿ ಅವರು ಈ ದೇಶದಲ್ಲಿ ಬಡವರಿಗೆ, ದೀನದಲಿತರಿಗೆ, OBC ವರ್ಗದವರಿಗೆ, ಮಹಿಳೆಯರಿಗೆ ದುಡಿಯುವ ಹಕ್ಕನ್ನ ಕೊಟ್ಟಿದ್ರು. ಕಾನೂನು ರೂಪದಲ್ಲಿ ಸಂವಿಧಾನಿಕವಾದಂತ ದುಡಿಯುವ ಹಕ್ಕನ್ನ ಕೊಟ್ಟಿದ್ರು.
कोई व्यक्ति भी पूरे देश के 7.5 लाख गांव में से कहीं भी जाकर हर साल 100 दिन का काम मांग सकता था और दिल्ली की सरकार को उसका पैसा देना गारंटी शुदा था।
ಯಾವುದೇ ವ್ಯಕ್ತಿ ಈ ಒಂದು ದೇಶದ 7.5 ಲಕ್ಷ ಹಳ್ಳಿಗಳಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ 100.